ಸೈ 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 ಎನ್ನ ಸಿಂಗಾರಿ, ಕಾವೇರಿ ಆದಿನ
ಸೀರೆ ಬೇಕೇನ್ರಿ ಸೀರೆ? ಓಡ್ತಾ ತುಪ್ಪಕಾಯಿ ಜಲ್ಲೇದಿ ಬಾಜಿ, ಒಳ್ಳೊಳ್ಳೆ ಸೀರೆ, ಒಳ್ಳೊಳ್ಳೆ ಸೀರೆ ತಂದಿ ನೋಡು. ಸುಬ್ರತ ಲಕ್ಷ್ಮಕ್ಕ ಜಲ್ಲೇದಿ ಬಾಜಿ, ನಿನಗಂತ ನಾ ಸದ ಸಲ ಇಬ್ಬರು ಲಂಗ ತಂದಿ ನೋಡು.
ಯಾಕ ಹುಡುಗ ಮೈಯಾಗ ಯಾಂಗೈತಿ? ನಾಲ್ಕು ಜನ
ಲಂಗ ದವಣ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟೆ ಬರ್ತೈತಿ. ಲಂಗ ದವಣ ಮಸ್ತ ಕಾಂತಿ ಲಾವಣ್ಯ, ಫೋನ್ ನಂಬರ್ ಕೊಟ್ಟೆ ಬರ್ತೈತಿ.
ಕರೆಂಟ್ ಹೋದ ಟೈಮಲ್ಲಿ
ದುರ್ಗದ ಎಣ್ಣ ದಾಳಿಂಬ್ರೆ ಹಣ್ಣ, ದುರ್ಗದ ಎಣ್ಣ ದಾಳಿಂಬ್ರೆ ಹಣ್ಣ.
ಲೇ ಬಟ್ಟೆ ವ್ಯಾಪಾರಿ, ನಿನ್ನ ಹತ್ರ ಒಂದ್ ಜಾಕೆಟ್ ಬಟ್ಟೆ ಐತೇನು?
ಹುಡುಗಿ, ನಿನಗೇನನ್ ಬೇಕೇಳಲಿ? ಅವ್ರೇ ಹುಡುಗಿಯರಿಂದ ಹಿಡಿದು ಮುದುಕಿಯರ ಸಹ ಬೆಳೆದಂಗೆ ಹೊರಗೊಂದು ಬೇಕಾ ಒಳಗೊಂದು ಬೇಕಾ ಎಲ್ಲ ಇದೆ ನೋಡಲಿ.
ಲೇ ನಿಮ್ಮೋನ, ನಾನೇ ಒಂದ್ ಕೇಳಿದ್ರೆ ನೀ ನೂರ್ ಹೇಳಕತ್ತೀಯಲ್ಲ, ಅದು ಯಾವ್ಯಾವ ತೆಗೆದು ತೋರ್ಸು ನೋಡೋಣ.
ಏ ಹುಡುಗಿ, ನನ್ನ ಹೆಸರು ಬಟ್ಟೆ ವ್ಯಾಪಾರ ಎಲ್ಲ ಕೊಡಲೇ, ಕರಿಬೇಡ ನೋಡು.
ಓಹೋ, ಹಂಗಾರೆ ಏನಪ್ಪ ನಿನ್ ಹೆಸರು?
ನನ್ನ ಹೆಸರು ಏನು ಅಂತಂದ್ರೆ ಓಟಂಗೆ ಐತಲ್ಲ ಸುಶ್ಲಕತ್ತನ ಕೇಳ್ತಾಳ.
ಹೌದೇನು?
ನನ್ನ ಹೆಸರು ಪಂಪಿನಿಂದ ಪಂಪಾಪತಿ ಅಂತಾರೆ ನೋಡು.
ಯಾವ ಇವೆಲ್ಲ?
ಇದೇನೋ ಮಾರಾಯ, ನಿನ್ನ ಹೆಸರು ಈ ಐತೆ?
ನನ್ನ ಹೆಸರು ಒಂದೇ ಅಲ್ಲ ಕಣಲೇ. ಐತೆ.
ಅಬ್ಬಬ್ಬಬ್ಬಬ್ಬ. ನಿನ್ನ ಹೆಸರು ಕೇಳೇ ಸಾಕೋಗೋಯ್ತ್ ಬಿಡು. ಅಲ್ಲ, ನಾನು ಬಟ್ಟೆ ತಗೊಳಕಂತ ಬಂದಿದ್ರ ನಂದು ಹಾಟ್ ಉದ್ದ ಐತಿ, ಈ ಹೇಳಕತ್ತೀಯಲ್ಲ, ಹೆಂಗೈತಿ ಮೈಯಾಗ ಅಂತ.
ಅಲ್ಲೆಲ್ಲ ಇದೆಲ್ಲ ತುಂಬಾ ಘಾಟಿದ್ದ ಕಾಣಕತ್ತೈತ್ ಬಿಡು. ನಾನೇನ ಮಾಡಿ ನಿಧಾನಕ್ಕೆ ಬಳಸ್ಕೊಳ್ಳೋಣ.
ಏ ಪಂಪಪತಿ, ಏನ್ ಅವಾಗಿಂದ ಒಂದೇ ಸುಮ್ಮನೆ ಒಟ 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 ಅಂತ ಒಟ್ಬಿಟ್ಟಕತ್ತಿ? ಏನ್ ಬಟ್ಟೆ ಕೊಡ್ತೀನಿ, ನಾ ಇಲ್ಲಿಂದ ಹೋಗ್ಲ?
ನಿಂತ್ಕೊಳ್ಳಲಿ, ನಾನಿರುವುದು ನಿಮ್ಮಂತ ಸುಂದರಿಗೆ ಬಟ್ಟೆ ಕೊಡಕ. ಇಲ್ಲಿ ಬಾ, ಹೇಳ್ತೀನಿ.
ಹೇಳದೇನ?
ನೀ ಸುರ ಸುಂದರ ಹಂಗೆ ಹೆಸರು ಏನಂತಾನೆ ಗೊತ್ತಾಗ್ಲಿಲ್ಲಲ್ಲ.
ನನ್ನ ಹೆಸರು.
ನೀನ್ ಅವನ ಜಾಸ್ತಿ ನುಲಿಬೇಡ ರೇ, ಆಮೇಲೆ ಸೊಂಟ ಗಿಂಟ ಮುರಿದವ.
ಲೇ ನಿಮ್ಮವ್ರು, ನನ್ನ ಹೆಸರು ಮೈಸೂರು ಮಂಚದ ಮೇಲೆ ಮಲಗುವ ಮಲ್ಲಿಗೆ ಅಂತ. ಈ ಮಲ್ಲಿಗೆಗೆ ಒಂದು ಪಸಂದಾಗಿರೋ ಒಂದು ರವಿಕೆ ಬಟ್ಟೆ ಕೊಡಿಲ್ಲ ನೋಡೋಣ.
ನಿಂತ್ಕೊಳ್ಳಲಿ, ನಾನು ಇನ್ನ ನೋಡ್ದ ಮೇಲಿಂದ ನಿನಗ ಒಂದು.